ಇಲ್ಲಿಂದ ಆಫ್ ರೋಡಿಂಗ್ ಸ್ಟಾರ್ಟಾ. ಮಳೆ ಇರಲ್ಲ ಈ ಕಡೆ, ಸ್ವಲ್ಪ ಬರೋದು ಕಷ್ಟ. ಮಳೆ ನಿನ್ನೆ ಸ್ವಲ್ಪ ಮಳೆ ಆಗಿದೆ ಅನ್ಕೋತೀನಿ, ಯಾಕಂದರೆ ತೇವ ಇದೆ. ಇವಾಗ ಇಷ್ಟೊಂದು ಬಿಸಿಲು ಹೊಡಿತಾ ಇದೆ. ಸೊ ಮಧ್ಯಾಹ್ನ ನೋಡೋಣ, ಬಂದರೂ ಬರ್ಬೋದು, ಬರ್ದೇ ಇರ್ಬೋದು. ಕಂಟಿನ್ಯೂಸ್ಲಿ ಮಳೆ ಆಗ್ತಾಯಿದೆ ಅಂದರು ಮಡಿಕೇರಿ ಮಧ್ಯಾಹ್ನ ಟೈಮು. ನೋಡುವ, ಮಳೆ ಬಂದರೆ ನಮಗೂ ಖುಷಿನೇ. ಕಾರಲ್ಲೆಲ್ಲ ಓನ್ ಕಾರವರೆಲ್ಲ ಅಷ್ಟು ಟ್ರಾವೆಲ್ ಮಾಡ್ಕೊಬರಲ್ಲ, ಯಾಕೆಂದರೆ ಈ ಬೆಟ್ಟ ಹತ್ಸೋದು ಸ್ವಲ್ಪ ಟಫ್ ಇದೆ. ಅಲ್ಲಿಂದನೇ ಜೀಪಲ್ಲಿ ನಾನು ಹೇಳಿದ್ನಲ್ಲ ಅಬ್ಬಿ ಫಾಲ್ಸ್ಗೆ ಹೋಗ್ಬೋದು ಅಂತ, ಅಲ್ಲಿಂದನೇ ಜೀಪು ಬರುತ್ತೆ. ಸೊ ಅಲ್ಲಿಂದ ಬರೋರು ಬಂದ್ಬಿಡ್ತಾರೆ, ಟಫ್ ಇದೆ ಅಂತ. ಸೊ ಇನ್ನು ಕೆಲವ್ರು ಗಾಡಿ ಹೊಡೆಯೋರು ಗಾಡಿ ಹೊಡ್ಕೊಂಬಂದು ಮೇಲ್ಗಡೆ ಬಿಡಲಿಲ್ಲ ಅಂದರೆ ಅಲ್ಲಿಗೆ ಜೀಪ್ ಜೀಪ್ ಸಫಾರಿಯಲ್ಲಿ ಮಂದಲ್ಪಟ್ಟಿಗೆ ಹೋಗ್ತಾರೆ. ಫುಲ್ ಟಫ್ ಇದೆ ಒಟ್ಟಿನಲ್ಲಿ, ಬೆಟ್ಟ ಫುಲ್ಲು ಹೈಟು. ಎದುರುಗಡೆಯಿಂದ ವೆಹಿಕಲ್ ಬಂದರೆ ತುಂಬ ಕಷ್ಟ ಆಗುತ್ತೆ, ನಾವು ಸ್ಲೋ ಮಾಡೋಂಗಿಲ್ಲ, ಸ್ಲೋ ಮಾಡಿದ್ರೆ ಬಿದ್ವಿ ಅಂತಾನೆ. ಸೊ ಇವಾಗ ರೋಡ್ ಆಗಿದೆ ಅನಿಸುತ್ತೆ. ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ರೋಡ್ ಆಗಿರಲಿಲ್ಲ, two years back full off ರೋಡಿಂಗೇ ಇತ್ತು, ಬಟ್ ಹತ್ಸೋದು ತುಂಬ ಟಫ್ ಇರೋದು. ಇವಾಗ ಸ್ವಲ್ಪ ರೋಡ್ ಆಗಿದೆ, ಸಿಮೆಂಟ್ ರೋಡು. ಆಗಸ್ಟಲ್ಲಿ ಬಂದಿದ್ದು. ಈ ಅಂಗಡಿ ಹತ್ರ ಟೀ ಕುಡಿದು ಬೆಟ್ಟ ನೋಡಿಕೊಂಡು ಹೋಗಿದ್ವಿ. ಇಲ್ಲೊಬ್ಬರು ಅಜ್ಜಿ ಇದ್ದಾರೆ. ಸೊ ಕ್ಲೋಸ್ ಆಗಿದೆ ಇದು. ನೋಡಿ mandalpatti peak ಕಾಣಿಸ್ತಾ ಇದೆ. ಅದೇ mandalpatti peak right side ಕಾಣಿಸ್ತಾ ಇರೋದು. ಸೊ ನಾವಿವಾಗ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಕಾಣ್ತಾ ಇದೆ ನೋಡಿ ಟಾಪ್ ವ್ಯೂ, ರೋಡ್ಗಳು ಕಾಣಿಸ್ತಾ ಇದೆ. ನಾವು ಆಗ ಬಂದಾಗ ಆಗಸ್ಟಲ್ಲಿ ಫುಲ್ ಗ್ರೀನರಿ ಆಗಿತ್ತು. ಸೊ ಈಗ ಸಮ್ಮರ್ ಇವಾಗ ಬ ಇವಾಗ ತಾನೇ ಎಂಡ್ ಆಗ್ತಾಯಿದೆಯಲ್ಲ, ಆದ್ದರಿಂದ ಅಷ್ಟೊಂದು ಗ್ರೀನರಿ ಇಲ್ಲ. ಎಷ್ಟು ಚೆಂದಾಗಿ ಕಾಣಿಸ್ತಾ ಇದೆ ಅಲ್ಲ ಅಂತ ಬಂದ್ವಿ. ಬ್ರೋ ಹೋಗಿದ್ರ ಮೇಲೆ? ಬಿಡಲ್ವಾ ಬಿಡಲ್ವಾ ಅಂತ.
ರೋಡ್ ಮಿಸ್ಸಾಗಿ ಈ ಕಡೆ ಬಂದ್ಬಿಟ್ಟಿದ್ವಿ ನೋಡಿ. ಆ ಕಡೆ ಫುಲ್ಲು ಫಾಗ್ ತುಂಬ್ಕೊಂಡಿದೆ. ಸೊ ನಾವು ಅಲ್ಲೇ ಹಿಂದೆ ಹೋಗ್ಬೇಕಂತೆ. ಸೊ ಬನ್ನಿ ಹಿಂದೆ ಹೋಗೋಣ ಮತ್ತೆ ಅಲ್ಲೇ. ಸಮ ಕೂತ ಎಲ್ಲೋದ್ರು ಇವರು? ಗಾಡಿ ಫೀಸಾ?
ಇಪ್ಪತ್ತು ರೂಪಾಯಿ ಒಂದು ಗಾಡಿಗೆ.
ಹಾಂ, ಪರ್ಸನ್ ಏನಿಲ್ಲ, ಪರ್ಸನ್ಗೆ ಚೆಕ್ ಪೋಸ್ಟಲ್ಲ ಕ್ಯಾಶ್ ಇದೆ ಮಗ.
ಹ್ಞೂ, ಪರ್ಸನಲ್ಲಿ ಒಳ ಒಳಗೆ ಫಾರೆಸ್ಟ್ ಮೂವತ್ತು ರೂಪಾಯಿ. ಅವರು ಅಲ್ಲಿ ಇದ್ದಾರೆ ಆ ಕಡೆ.
ಗಾಡಿಗೆ ಇಲ್ಲಿ ಕೊಡಿಸ್ಕೊಂಡ್ರು.
ಎಲ್ಲೋದವರು?
ಈ ಕಡೆ ಎಲ್ಲೋ ಇದ್ದಾರೆ ಅಂದರು.
ಓಯ್,
ಏ ಫೋರೇ ಫೋಟೋ ಹುಚ್ಚಿವ್ರದು ಪ್ಲೇಸ್ಗೆ ಅಲ್ಲ, ಮಧ್ಯಾಹ್ನ ಆಗ್ತಾ ಬಂದು ಒಂದು ಪ್ಲೇಸ್ ನೋಡಲೇ ಅಲ್ಲ ನಾವು. ಇಲ್ಲಿಂದ ಆಫ್ ರೋಡಿಂಗು ನಂದೊಂದು ಎರಡು ಮೂರು ಸರಿ ಆಫ್ ರೋಡಿಂಗ್ ಆಗಿದೆ ಈ ಗಾಡೀಲಿ. ಸೊ ಏನು ಪ್ರಾಬ್ಲಮ್ ಆಗಿಲ್ಲ, ಆಫ್ ರೋಡಿಂಗ್ ಮಾಡ್ಕೋಬೋದು ಸ್ಪೋರ್ಟ್ಸ್ ಗಾಡೀಲಿ. ವಾ, ಟಫ್ ಇದೆ ವಾ. ಚೆಕ್ ಪೋಸ್ಟ್ ಇದೆ ಇಲ್ಲಿ. ಇಲ್ಲಿ ಇವಾಗ ಹಾಂ ಓಕೆ ಸರ್, ಚೆಕ್ ಪೋಸ್ಟಲ್ಲಿ ನಮ್ಮದು ಡೀಟೇಲ್ಸ್ ಎಲ್ಲ ಕೊಟ್ಟು ಮೇಲೆ ಹೋಗಬೇಕು. ಪರ್ಸನ್ ಎಷ್ಟು ಸರ್?
ಒಬ್ರಿಗೆ ಐವತ್ತು, ಗಾಡಿಗೆ ಹದಿನೈದು.
ಹಾಂ, ಗಾಡಿಗೆ ಹದಿನೈದು. ಅಲ್ಲಿ ತೊಗೊಂಡಿದ್ದು?
ಅದು ಪಂಚಾಯತ್.
ಹಾಂ ಸರ್, ಪ್ಲಾಸ್ಟಿಕ್ ಏನಿಲ್ಲ?
Cigarette, match box
ಹಾಗೇನಿಲ್ಲ ಸರ್.
allowed ಇಲ್ಲ, ಇಟ್ಟು ಹೋಗ್ಬೇಕು ಇಲ್ಲಿ.
ಇಲ್ಲ, ನಾವೇನು ಡ್ರೋನ್ ಇಲ್ಲ, ಇವು ಆ್ಯಕ್ಷನ್ ಕ್ಯಾಮ್ರಾ ಒಂದಿದೆ.
ಡ್ರೋನ್ ಕ್ಯಾಮರಾ ಟೂ ತರ್ಟಿ.
ಏ ಟೂ ತರ್ಟಿ ಅಂತೆ ಮಗ, ಫೋರ್ಗೆ. ಹಾಂ, ನಾಲ್ಕು ಜನಕ್ಕೆ ಸೇರಿ. ಹಾಂ ತಗೋ.
ಅಲ್ಲಂತೂ
ಅದು ಪಂಚಾಯತಿ ಅಂತೆ ಅಲ್ಲಿ.
ಕೆಳಗಡೆ.
ಹಾಂ ಹತ್ತಮ್ಮ. ಇಲ್ಲಿಂದ ಮುಂದೆ ಫುಲ್ ಆಫ್ ರೋಡಿಂಗು. ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ ಪೀಕಿಗೆ.
ಓ ಗಡ ಗಡ ಗಡದಾಡ್ ಗಾಡಿ.
ಇಲ್ಲಿಗೆಲ್ಲ ಆಫ್ ರೋಡಿಂಗ್ ಗಾಡಿ ತೊಗೊಂಬಂದರೆ ಎಕ್ಸ್ಪಲ್ಸ್ ಹಿಮಾಲಯನೆಲ್ಲ ಆರಾಮಾಗಿ ರೈಡ್ ಮಾಡ್ಕೊಂಡು ಹೋಗ್ಬೋದು. ನಮ್ಮದು ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ರೈಡ್ ಮಾಡಬೇಕು. ಅದರಲ್ಲೂ ಇವಾಗ ಡಬಲ್ ರೈಡ್ ಬಂದಿದ್ದೀವಿ, ಸೋಲೋ ಬಂದರೆ ಏನಷ್ಟು ಪ್ರಾಬ್ಲಮ್ ಇರ್ತಿರ್ಲಿಲ್ಲ.
ಅದೇನೋ ಹಂಗೈತದು.
ಅಲ್ಲಿಂದ ನೋಡಿದಾಗ ಫುಲ್ಲು ಫಾಗಿತ್ತು, ಎಕ್ಸೈಟ್ಮೆಂಟ್ ಇದೆ. ಮುಂದೆ ಹೋಗಿ ನೋಡೋಣ. ವಾ,
ಈ ಮೇಲಿಂದ ಕೆಳಗೆ ಕಿಳಕ್ ಬರಲ್ಲ ತಾನೆ?
ಹಾಂ
ಓ, ನಾನು ಅದು ಮೇಲೆ ಅಂತ ಹತ್ಬೇಕು ಅನ್ಕೊಂಬಿಟ್ಟೆ.
ನೋಡಿ ಈ ಕಡೆ ಲೆಫ್ಟ್ ಸೈಡ್ ಎಂಥ ಚಂದ ಕಾಣಿಸ್ತಾ ಇದೆ ವ್ಯೂ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ಮಾರ್ನಿಂಗೇ ಬರಬೇಕಾಗಿತ್ತು ನಾವು, ಗಾಡಿ ಬಿಡಲ್ಲ ಅಂತ ಸಂಜೆ ಬ್ರೋ ಹೇಳಿದ್ದಕ್ಕೆ ಇಷ್ಟೊತ್ತು ಲೇಟ್ ಮಾಡ್ಕೊಂಬಂದ್ವಿ. ಇಲ್ಲ ಮಾರ್ನಿಂಗ್ ಬಂದಿದ್ರೆ ಸನ್ರೈಸ್ ನೋಡ್ಬೋದಾಗಿತ್ತು. ಸ್ವಲ್ಪ ಕಷ್ಟ ಐತೆ, ಹತ್ತು ಬಿಟ್ವಿ ಹತ್ತು ಬಿಟ್ವಿ. ಓ ಇಲ್ಲೊಂದು ಸ್ವಲ್ಪ ಟಫ್ ಇದೆ, ಫುಲ್ ಫಾಗ್ ಆಗ್ಬಿಟ್ಟೈತೆ ನೋಡು ಮಗ ಆ ಕಡೆ. ಊ ಜಾರ್ತು. ಯಾರೆಲ್ಲ ಅಡ್ವೆಂಚರ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಒಂದ್ಸರಿ mandalpattiಗೆ ಬನ್ನಿ. ಸೊ ಟೂ ಇಯರ್ಸ್ ಬ್ಯಾಕೆಲ್ಲ ಬಿಡ್ತಾ ಇರಲಿಲ್ಲ ಇಲ್ಲಿ, ಸೊ ಇವಾಗೆಲ್ಲ ಬಿಡ್ತಾ ಇದ್ದಾರೆ. ನಾನು ವೀಡಿಯೋ ನೋಡೇ ಇಲ್ಲಿಗೆ ಬಂದಿದ್ದು. ವಾ ವಾ ವಾ, ಕೆಳಗಡೆ ಗ್ರೌಂಡು ಟಚ್ ಆಯಿತು. ವಿಡಿಯೋ ನೋಡೇ ನಾನು ಇಲ್ಲಿಗೆ ಬಂದಿದ್ದು. ಸಫಾರಿ ಹೋಗಿಲ್ಲ, ಟ್ರಕ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿದರು. ನಾವು ಟ್ರಕ್ಕು ಇನ್ನೇನು ಮಾಡೋದು ಅಂದ್ಬಿಟ್ಟು ಜೀಪಲ್ಲಿ ಕೇಳಿದ್ಕೆ ಟೂ ಪರ್ಸನ್ಗೆ ಸಾವಿರದ ಏಳ್ನೂರು ಹೇಳಿದರು. ಅದಕ್ಕೆ ಬೇಡ ಅಂತ ಹೊರಟಿದ್ವಿ, ಹಂಗೆ ನೋಡಿರಲಿಲ್ಲ. ಲಾಸ್ಟು ಯೂಟ್ಯೂಬಲ್ಲೇ ನಾನು ನೋಡಿ ಇಲ್ಲಿಗೆ ಬಂದಿದ್ದು, ಇನ್ನೇನು ಬಿಡ್ತಾರಲ್ಲ, ಮಾರ್ನಿಂಗೇ ಹೋಗಿದ್ರು ಸಿಕ್ಸ್ ಡೇಸ್ ಬ್ಯಾಕು. ಆ ವಿಡಿಯೋ ನೋಡೇ ನಾನು ಇಲ್ಲಿಗೆ ಬಂದಿದ್ದು, ಬಿಡ್ತಾ ಇದ್ದಾರೆ ಅಂತ. ಹಿಂದೆ ಬರ್ತಾಯಿದ್ದು ಗಾಡಿ, ತಳ್ಬೇಕು ಸ್ವಲ್ಪ. ಇಲ್ಲೇನು ಗಾಡಿ ಇಲ್ಲೇ ಹಾಕ್ಬಿಟ್ಟು ಹೋದ್ರೆ ಒಳ್ಳೇದ ಅಂತ. ಸ್ವಲ್ಪನೇ ಅಲ್ವಾ ಇರೋದು, ಹೋಗೋಣ. ಯಪ್ಪ ಟಫ್ ಇದೆ ಸ್ವಲ್ಪ. ಆ ಕಡೆ ಇಳಿಸೋದು ಇನ್ನೂ ತುಂಬ ಕಷ್ಟ ಆಗುತ್ತೆ ಮಗ. ಎಲ್ಲ ಬಂಡೆಗಳು ಹೊಡೆದು ತುಂಬಿಟ್ಟಿದ್ದಾರೆ. ಆಫ್ ರೋಡಿಂಗ್ ಜೀಪ್ಗಳೆಲ್ಲ ಆರಾಮಾಗಿ ಹತ್ತುತ್ತೆ, ಬೈಕ್ಗಳಿಗೆ ಸ್ವಲ್ಪ ಹಿಂಸೆ. ಗಾಡಿ ವಾಹ್ ಎಷ್ಟೋ ಚಂದ ಕಾಣಿಸ್ತಾ ಇದೆ ವ್ಯೂ. ಗ್ರೌಂಡ್ ಟಚ್ ಆಗಲ್ವಾ ಅಂತ ಇದು ಗ್ರೌಂಡು? ಹಾಂ
ಹೈಟ್ ಜಾಸ್ತಿ ಐತೆ ಇದು.
ಹೌದಾ, ನಂದು ಟಚ್ ಆಗ್ತೈತೆ. ಹೌದಾ? ಹಾಂ ಹಾಂ,
ಟ್ರೆಕ್ಕಿಂಗ್ ಬಂದ್ಬಿಟ್ಟಿದ್ರೆ
ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯೆನ್ಸು.
ವಾಹ್, ಇಲ್ಲಿ ಬೇರೆ ಇದೆ ಅಲ್ಲ ಗುರು, ಅಲ್ಲೊಂದೇ ಥರ ಅಂದ್ಕೊಂಡು ಈ ಜರ್ಕಿ ಹಾಕಿರೋದಕ್ಕೂ ಅದಕ್ಕೂ ಫುಲ್ಲು ಬೆವ್ತೋಗ್ತಾ ಇದೀವಿ. ಇವರು ಎಮ್ ಟಿ ಎಲ್ ಆರಾಮಾಗಿ ಬರ್ತಾ ಇದ್ದಾರೆ ಡಬಲ್. ಹಾಂ, ದನ ಕರುಗಳೆಲ್ಲ ಬಂದು ಮೇಲೆ ಮೇಯ್ತಾ ಇದ್ದಾವೆ ನೋಡಿ. ತುಂಬ ದನ ಕರುಗಳಿದ್ದಾವೆ. ಬಿಸಿಲಲ್ಲಿ ಪಾಪ ಮೇವುಗಳಿಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ. ಇಲ್ಲಿವರೆಗೂ ದನ ಹೆಂಗಟ್ಕೊಂಬಂದಿದ್ದಾರೆ ನೋಡ್ರಿ, ಫುಲ್ ಇಲ್ಲೆಲ್ಲ ಮೇಯ್ತಾ ಇದ್ದಾವೆ. ಹಾಂ, ಫುಲ್ ಫಾಗ್ ಆಗಿಬಿಟ್ಟಿದೆ ಆ ಕಡೆ. ಅವ್ರಿಗೆ ಒಂದು ಜೀಪ್ ಬರ್ತಾ ಇದೆ, ನೋಡೋಣ ಎಷ್ಟು ಜನ ಇದ್ದಾರೆ ಅದರಲ್ಲಿ ಅಂತ. ಗಾಡಿ ಆಫ್ ಕ್ಲಚ್ಚಲ್ಲಿ ಹೋಗಿ ಬಂತು ನೋಡಿ ಜೀಪು. ಫುಲ್ಲು ಬಾಯ್ಸೇ ಇದ್ದಾರೆ. ಹಾಂ, mandalpatti ಅವ್ರ ಮುಗಿಲ್ಪೇಟೆ ಶೂಟಿಂಗ್ ಆಗಿರೋ ಸ್ಪಾಟ್ಗೆ ಬಂದ್ವಿ. ಇಲ್ಲಿ ಎಂಟ್ರೆನ್ಸು. ಸೊ ಈ ಕಡೆ ಮುಂದೆ ಲೆಫ್ಟಲ್ಲಿ ಪಾರ್ಕಿಂಗ್ ಇದೆ. ಪಾರ್ಕಿಂಗ್ ಹಾಕಿ ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ಮುಂದೆ. ಬರೋಕ್ಕೆ ಒಳ್ಳೆ ದೊಡ್ಡ ಕಲ್ ಮೇಲೆ ಹತ್ತಿಸ್ದೆ ನಾನು.
ಶೋಲ್ಡ್ರಿಗೆ ಒಳ್ಳೆ ವರ್ಕೌಟ್.
mandalpatti ಪೈಕ್ಕೆ ಬಂದ್ವಿ. ಹೋ ವಾ, ನೋಡಿ ಅಲ್ಲೆಲ್ಲ ಫಾಗ್ ಸಕ್ಕತ್ತಾಗಿದೆ ಅಲ್ಲ. ಅಲ್ಲೊಂದು ಜೀಪ್ ಯಾವುದೋ ಇದೆ. ಇಲ್ಲಿ ಹಂಪ್ ಬೇರೆ ಹಾಕಿದ್ದಾರೆ ನೋಡಿ ಇಂಥ ಜಾಗದಲ್ಲಿ. ಗಾಡಿ ಬರೋದೆ ಇದು. ಇಂಥ ಆಫ್ ರೋಡಿಂಗ್ ಗಾಡಿ ಎತ್ಕೊಂಬಂದರೆ ಕಾರಲ್ಲಿ ಆಗಲಿ ಬೈಕಲ್ಲಿ ಆರಾಮಾಗಿ ಹೊಡ್ಕೊಂಡು ಹೋಗ್ಬೋದು.
ಏನು ಅಲ್ಲಾಡ್ತಿರಂಗೈತೆ.
ಅದು ನಂಬರ್ ಪ್ಲೇಟ್ ಲೂಸ್ ಆಗಿಬಿಟ್ಟಿದೆ ಹಂಗಿದೆ.
ಯಾರೋ ಸ್ಕೂಟಿ ಬಂದು
ಡಿಯೋಲ್ ಬಂದಿದ್ದಾರೆ ಗ್ರೇಟು.
ಇಲ್ಲಿ ಪಾರ್ಕಿಂಗ್ ಮಾಡಿ ಹೋಗ್ಬೇಕು ಲೆಫ್ಟಲ್ಲಿ. ವಾ ವಾ ವಾ, ಗಾಡಿಗೆ ರೆಸ್ಟ್ ಕೊಟ್ಬಿಡ ನೆಳಲ್ಲಿ ಹಾಕಿ. ಇಲ್ಲೇ ಹಾಕಿ ಇಲ್ಲೇ. ಸೊ ಇದೆ ಇಲ್ಲಿ ಗಂಟೆ ಬೇರೆ ಕಟ್ಬಿಟ್ಟಿದ್ದೀನಿ, ಅದೊಂದು ಸೌಂಡು. ಇದು ಬಾ ಬಂಪರ್ ಹೊಡೆದಾಗ ಇದು ಪ್ರೆಸ್ ಆಗ್ತಾಯಿದೆ, ಇದೊಂದು ಸೌಂಡ್ ಆಗ್ತಾಯಿದೆ. ಹಾಂ,
ಅವ್ರು ಉಸ್ಸಂತ ಉಸಿರು ಬಿಡ್ತಾರಲ್ಲ ಸೆಕೆಗೆ.
ಲಗೇಜೆಲ್ಲ ಎಲ್ಲೇ ಇರಲಿ, ಏನು ಯಾರು ಎತ್ಕೊಂಡೋಗಲ್ಲ. ಒಳ್ಳೆ ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟ್ ಟೈಮು ಲಾಂಡ್ ರಾಣಿಜರಿಲಿ ಈ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಅದು ಬಿಟ್ಟರೆ ಇವಾಗ ಇಲ್ಲಿ ನೋಡಿ ಮುಂದೆ ಫುಲ್ಲು ಟೈರು ಫ್ಲಾಟ್ ಆಗಿಬಿಟ್ಟಿದೆ. ಇಲ್ಲಾಂದರೆ ಇದೊಂದು ಸ್ವಲ್ಪ ತೊಂದರೆ ಆಯಿತು, ಜಾರ್ತಾಯಿತ್ತು ಅಲ್ಲೆಲ್ಲ. ನೀರು ತಂದಿಲ್ಲ?
ಬ್ರೋ, ನೀರು ಗೀರು ಇಟ್ಟಿದ್ದೀರಾ ಬ್ರೋ?
ಏ ಇಲ್ಲ ಬ್ರೋ.
ಅಯ್ಯೋ, ಇಷ್ಟು ದೂರ ಬಂದು ನೀರು ತಂದಿಲ್ಲ ಅಂದ್ರೆ ಹೆಂಗೆ ಈ ಬಿಸಿಲಲ್ಲಿ? ಅಯ್ಯೋ ಇರಿ ಒಂದು ನಿಮಿಷ, ಗಾಡೀಲಿ ಹೆಲ್ಮೆಟೆಲ್ಲ ಲಾಕ್ ಮಾಡೋದಕ್ಕೆ ಖರ್ಚಿಪನು ಇದು ತಗೊಬಿಡ್ತೀನಿ ಲಾಕರ್ನ.
ಸರಿ ಎತ್ಕೊಂಡ್ರ.
ಇಟ್ಟಿದ್ದೀನಿ. ಏನು ಇಷ್ಟು ದೂರ ಬಂದು ನೀರು ತರಲಿಲ್ಲ ಅಂದ್ರೆ ಹೆಂಗೆ?
ಏ ಯಪ್ಪ, ಎತ್ಕೊಂಬರ್ಬೇಕಲ್ವೇನೋ ನೀನು?
ಓ, ಇಲ್ಲಿ ಗಾಡೀಲಿ ನೋಡಿದ್ರೆ ಕಿತ್ಲೆಹಣ್ಣು ಐತೆ, ಮೂಸಂಬಿ.
ಓ ಸೂಪರ್.
ಇವೇ ಅದು ಹೆಂಗೋ ಎನರ್ಜಿಗೆ. ಸೊ ವಾಟ್ರ್ ಇರಲಿ ಸೊ ವಾಟ್ರ್ ಇರಲಿಲ್ಲ ಹೆಂಗೋ ಎಮರ್ಜೆನ್ಸಿಗೆ ಫ್ರೆಂಡು ಕಿತ್ಲೆಹಣ್ಣು ಹಾಕಿದ್ದ ಬ್ಯಾಗಳಿಗೆ.
ಇವೇ ಅದು ಬಿಡು ಬ್ರೋ, ಸಾಕು, ಬೇಜಾನಾಯ್ತು.
ಇವಾಗ ವಾಟ್ರ್ ಇಲ್ದಿದ್ದಕ್ಕೆ ಅವೇ ನಮಗೆ ಇವಾಗ ಎನರ್ಜಿ. ಬೆಟ್ಟ ಬೆಟ್ಟ ಹತ್ತೋದಕ್ಕೆ ಖರ್ಚೀಫ್ ಒಂದು ತಗೊಬಿಡ್ತೀನಿ, ಹೆಲ್ಮೆಟ್ ಲಾಕರ್ ಒಂದು ತಗೊಬಿಡ್ತೀನಿ.
ಅಯ್ಯೋ ಅಪ್ಪೆ, ನಮ್ಮ ಬ್ಯಾಗಲ್ಲೂ ಒಂದಾಯ್ತು.
ಹಾಂ, ನಿಮ್ಮ ಬ್ಯಾಗಲ್ಲಿ ಇದೆಯಾ?
ಏ ಬ್ರೋ, ನಮ್ಮ ಬ್ಯಾಗಲ್ಲೂ ಒಂದ್ ಬ್ಯಾಗ್ ಇಲ್ಲ ನೋಡ್ರಿ.
ಓ, ಅಲ್ಲೊಂದಿದೆ, ಹೆಂಗೋ ಮೂರು ಕಿತ್ಲೆಹಣ್ಣಾಗಿದೆ ಮೂಸಂಬಿ.
ನೋಡಿ ಫ್ರೆಂಡ್ಸ್, ಇದೇ ಇವತ್ತು ನೀರು.
ಏನೋ ಮಚ, ನಿನ್ ಮೂಸಂಬಿ ಅಷ್ಟು ದಪ್ಪ ಇದೆ.
ಅದೆಲ್ಲ ಮಚ್ಚ ನಿಂದೆ.
ಪೀಕ್ ಕಡೆ ಹೋಗ್ತಾ ಇದ್ವಿ, ನೀರು ತಂದಿರಲಿಲ್ಲ. ಸೊ ಇಲ್ಲಿನ ಫಾರೆಸ್ಟ್ ಆಫೀಸ್ ಡಿಪಾರ್ಟ್ಮೆಂಟ್ ಆಫೀಸ್ ಇದೆ, ಅಲ್ಲಿ ನೀರು ಕೊಡ್ತೀವಿ ಅಂದರು. ಇಲ್ಲಿ ನೀರು ಕುಡ್ಕೊಂಡು ಪೀಕ್ ಹತ್ಕೊಂಡು ಮೇಲೆ ಹೋಗ್ಬೇಕೀಗ. ನೋಡಿ, ಜೀಪ್ಗಳು ಬಂದರೆ ಇಲ್ಲಿ ನಿಲ್ಸ್ಬಿಟ್ಟು ಮೇಲೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಲ್ಲ, ನೀವು ಹೋಗ್ಬೇಕು ಮೇಲೆ, ಅವ್ರು ಇಲ್ಲೇ ಇರ್ತಾರೆ. ಯಾವ ವೀಡಿಯೋ ಮಾಡ್ತಿದ್ದೀನಿ ಅಂತ ಮಾತಾಡ್ತೀನಿ.
ಕುಯ್ ಅನ್ಸ್ಬಿಡೋದು ಅದೆಲ್ಲ.
ನೋಡ್ಕೊಂಡು ಹಾಕಪ್ಪ ಆಮೇಲೆ.
ಕೆಟ್ಟ ಮಾತುಗಳು. ಯಾ, ಯಾರೋ ಇವಾಗ ಬಂದರು ಡಿಯೋಲಿ. ಕುಮಾರ್ ಇಲ್ಲಿಂದ ಎಲ್ಲ ಕುಮಾರ್ ಪರ್ವತ ಎಲ್ಲ ಕಾಣಿಸುತ್ತೆ ಆಲ್ಮೋಸ್ಟು. ಟ್ರೆಕ್ಕಿಂಗ್ ಮಾಡ್ತಾರಲ್ಲ
Drone not allowed.
ಈ ಕಡೆ ಎಲ್ಲ ರೋಡ್ ಇದೆ, ಬಟ್ not allowed ಆ ಕಡೆ. ನಾವು ಅಟ್ಲಿ ಜೀಪಲ್ಲಿ ಆ ಕಡೆ ಹೋಗುತ್ತೆ.
ಅಪ್ಪ, ಅದು ಯಾಕೆ ಡ್ರಮ್ ಅಲ್ಲಾಡ್ತೈತೆ ನೋಡಲ್ಲಿ.
ಯಾವ ಡ್ರಮ್ ಆಡ್ರಮ್ಮ ಅಲ್ಲಿ ಯೆಲ್ಲೋ ಕಲರ್ದು. ಬ್ಯಾಕ್ ಸೈಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಓ, ಇನ್ನೂ ಈ ಕಡೆಗೆ ಇನ್ನೂ ಮಸ್ತಿದೆ ನೋಡಿ. ಮಾರ್ನಿಂಗ್ ಬಂದಿದೆ ಅಲ್ಟಿಮೇಟ್ ಪ್ಲೇಸ್ ಇದು. ಸೊ ಇವಾಗ ಆಗಲೇ ಹನ್ನೊಂದು ಗಂಟೆ ಆಗಿದೆ, ಫುಲ್ ಬಿಸಿಲು. ನಾವು ಅಲ್ಲಿಂದ ನೋಡಿದಾಗ ಇಲ್ಲೆಲ್ಲ ಫುಲ್ಲು ಫಾಗಿತ್ತು. ಇಲ್ಲಿ ಹತ್ ಹತ್ರ ಬಂದು ನೋಡಿದ್ರೆ ಏನೂ ಇಲ್ಲ, ಫುಲ್ ಫಾಗ್ ಹೋಗ್ಬಿಟ್ಟಿದೆ. ನೋಡಿ ಬೆಟ್ಟ ಎಷ್ಟು ಚೆನ್ನಾಗಿದೆ ಅಲ್ಲ, ಗುಡ್ಡಗಳು ಸುತ್ತ ಎತ್ತು ನೋಡಿದ್ರು ಗುಡ್ಡಗಳು. ಮೇಲೆ ಒಂದು ಸರಿ ಹೋಗಿ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಎಲ್ಲ ಇವತ್ತು ಮಂಡೇ ಆದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಬೇರೆ ಟೈಮಲ್ಲಿ ಬಂದರೆ ಇನ್ನೂ ತುಂಬ ಜನ ಇರ್ತಾರೆ ಇಲ್ಲಿ. ಈವ್ನಿಂಗ್ ಬಂದರೂ ಒಳ್ಳೆ ವ್ಯೂ ಸಿಗುತ್ತೆ, ಏನು ಮೋಸ ಇಲ್ಲ. ಸೊ ಮಧ್ಯಾಹ್ನ ಟೈಮಲ್ಲಿ ತುಂಬ ಬಿಸಿಲು, ಆದ್ದರಿಂದ ಸಂಜೆ ಹೊತ್ತು ಇಲ್ಲ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಒಳಗೆ ಬರೋಕ್ಕೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಡ್ರೋನ್ ಶಾಟ್ ಎಲ್ಲ ಅಲೋ ಇಲ್ಲ ಇಲ್ಲಿ, ಮಾಮೂಲಿ ಆ್ಯಕ್ಷನ್ ಕ್ಯಾಮ್ರಾ ಕ್ಯಾಮ್ರಾಗೆಲ್ಲ ಅಲೋ ಇದೆ, ಚೆನ್ನಾಗಿದೆ ಅಲೋ ಅಂತ. mandalpatti ಅಂತಾರೆ, ಹಾಗೆ ಮುಗಿಲ್ಪೇಟೆ ಅಂತಾರೆ. ಇಲ್ಲಿ ಇಲ್ಲಿ ಗಾಳಿಪಟ ಮೂವಿ ಶೂಟಿಂಗ್ ಆಗಿರೋ ಸ್ಪಾಟ್ ಇದೆಲ್ಲ. ಸೊ ಚೆನ್ನಾಗಿದೆ. ನಾ ಹೇಳ್ದಂಗೆ ಮಾರ್ನಿಂಗ್ ಇಲ್ಲಾಂದರೆ ಈವ್ನಿಂಗ್ ಬನ್ನಿ, ವ್ಯೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಬಂದರೆ ಹೆವಿ ಬಿಸಿಲು, ಫಾಗು ಇಲ್ಲ ಕೂಡ. ಬೆಳಗ್ಗೆ ಬಂದರೆ ಸುತ್ತ ಫಾಗ್ ನೋಡ್ಬೋದು. ಇವಾಗ ಏನೂ ನೋಡೋಕ್ಕಾಗ್ತಿಲ್ಲ. ಬರುವಾಗ ಮಸ್ಟು ಏನಂದರೆ ವಾಟ್ರ್ ತೊಗೊಂಬನ್ನಿ, ಇಲ್ಲ ಫ್ರೂಟ್ಸ್ ತೊಗೊಂಬನ್ನಿ. ಇಲ್ಲಿ plastic bag plastic bottle allow ಇಲ್ಲ. ಸೊ ಆದ್ದರಿಂದ ಅವೆಲ್ಲ ನೋಡ್ಕೊಂಡು ತೊಗೊಂಬನ್ನಿ. ಫ್ರೂಟ್ಸ್ ತೊಗೊಂಬಂದರೆ ಬೆಟರ್ ನಿಮಗೆ. ನಾವಿವಾಗ ಇಲ್ಲಿಂದ ಇಲ್ಲೇ ಹತ್ರದಲ್ಲೇ ಒಂದು ಫಾಲ್ಸ್ ಇದೆ. ಇಲ್ಲಿಂದ ಇವಾಗ ಮುಂದೆ ಕೋಟೆ ಅಬ್ಬಿ ಫಾಲ್ಸ್ ಇದೆ, ಏಯ್ಟ್ ಪಾಯಿಂಟ್ ಒನ್ ಕಿಲೋಮೀಟ್ರ್ ಇದೆ. ಸೊ ಅಲ್ಲಿ ಹೋಗ್ತಾಯಿದ್ದೀವಿ, ನೋಡೋಣ. ವಾಟ್ರ್ ವಾಟ್ರ್ ಕಮ್ಮಿ ಇದೆ, ಸೊ ಬಿಸಿಲಲ್ವ, ಸ್ವಲ್ಪ ವಾಟ್ರಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಅಲ್ಲಿ ಹೋಗ್ತಾಯಿದ್ವಿ. ಅಲ್ಲಿಂದ ನೆಕ್ಸ್ಟ್ ಪ್ಲ್ಯಾನು ಬಿಸಿಲೆಘಾಟು, ಬೇಲೂರು ಬಾಣೆ ಹೋಗೋಣ ಅಂದ್ಕೊಂಡು. ಈವ್ನಿಂಗ್ ಆದರೆ ಹಂಗಾಸೆ ಹೋಗ್ತೀವಿ, ಇಲ್ಲಾಂದರೆ ಬಿಸಿಲೆಘಾಟ್ ಮೇಲೆ ಸೀದಾ ಟೈಮ್ ಇದ್ದರೆ ಚಾರ್ಮಾಡಿ ಘಾಟ್ ಹೋಗ್ತೀವಿ, ಇಲ್ಲಾಂದರೆ ಸೀದಾ ಬೆಂಗಳೂರು ಹೋಗ್ಬಿಡೋದು ಅಂತ ಪ್ಲ್ಯಾನ್ ಇದೆ. ಸೊ ಸಿಗೋಣ.